Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತೇನು ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ದೇವೇಗೌಡರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನರೇಂದ್ರ ಮೋದಿಯವರು ಪುನಃ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಹೀಗೆ ಹಲವಾರು ಭಾಗದಲ್ಲಿ ನಮ್ಮ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನನಗೆ ಒಂದು ಕೇಂದ್ರದಲ್ಲಿ ದೇವೇಗೌಡರ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ ನರೇಂದ್ರ ಮೋದಿ ಅವರಿಗೆ ಮತ್ತು ನಮ್ಮ ಮೇಲೆ ಇರ್ತಕ್ಕಂಥ ಒಂದು ವಿಶ್ವಾಸದಲ್ಲಿ ವಿಶ್ವಾಸದಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಒಂದು, ನಮ್ಮ ನೀರಾವರಿ ಯೋಜನೆಗಳು ಸಂಪೂರ್ಣ ಆಗಬೇಕು. ನಮ್ಮ ರೈತರ ಹೊಲಕ್ಕೆ ಇವತ್ತು ನೀರನ್ನ ಹರಿಸಿದ್ರೆ ರೈತರು ನೆಮ್ಮದಿಯಿಂದ ಬದುಕ್ತಕ್ಕಂಥದ್ರಲ್ಲಿ ಒಂದು ಉತ್ತಮವಾದಂಥ ದಿನಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ. ನಮ್ಮ ರೈತರು ಬೇರೆ ಏನು ಕೇಳೋದಿಲ್ಲ. ನಮ್ಮ ರೈತರು ಅತ್ಯಂತ ಅಲ್ಪತೃಪ್ತರು. ಅವರು ಪ್ರತಿನಿತ್ಯ ಒಂದು ಭೂಮಿ ನಂಬಿ ಬದುಕ್ತಕ್ಕಂಥದ್ದೇನಿದೆ, ಒಂದು ಒಳ್ಳೆಯ ಮಳೆಯಾಗಿ ಒಂದು ಉತ್ತಮವಾದಂಥ ಸೌಲಭ್ಯಗಳು ಇವತ್ತು ಕೃಷಿ ಕ್ಷೇತ್ರದಲ್ಲಿ ನಿಮ್ಗೆ ದೊರಕಿದ್ರೆ ನೆಮ್ಮದಿಯಿಂದ ಬದುಕ್ತಕ್ಕಂಥ ಜನ ನಮ್ಮವರು. ಭೂಮಿ ತಾಯಿ ಭೂಮಿ ತಾಯಿ ನಂಬಿ ಬದುಕ್ತೀವಿ. ಇವತ್ತು ಆ ನಿಟ್ಟಿನಲ್ಲಿ ಒಂದು ಕಡೆ ನಮ್ಮ ಹಲವಾರು ನೀರಿನ ವ್ಯಾಜ್ಯಗಳು ಅಕ್ಕಪಕ್ಕದ ರಾಜ್ಯದ ಜೊತೆಯಲ್ಲಿ ಇದ್ದಾವೆ, ಅದೆಲ್ಲವನ್ನ ಬಗೆಹರಿಸಬೇಕು. ಮತ್ತು ನಮ್ಮ ಈ ಭಾಗದಲ್ಲಿ ನೀರಾವರಿಯ ಸೌಲಭ್ಯಕ್ಕೆ ಇಲ್ಲಿರ್ತಕ್ಕಂಥ ನಾಯಕರುಗಳು ಬಹಳ ಹೋರಾಟ ಮಾಡಿದ್ದಾರೆ. ಲಿಂಗಪ್ಪನವರು ಪಾದಯಾತ್ರೆ ಮುಖಾಂತರ ಒಂದು ಹಿಂದೆ ಹೋರಾಟ ಮಾಡಿದ್ರು, ಸುರೇಶ್ ಗೌಡರು ಅವರೊಂದು ರೀತಿ ಹೋರಾಟ ಮಾಡಿದ್ದಾರೆ. ಎಲ್ಲದಕ್ಕಿಂತ ನಮ್ಮ ಕೃಷ್ಣಪ್ಪ ಸ್ವಲ್ಪ ಬೆಂಗಳೂರಿಗೂ ಪಾದಯಾತ್ರೆ ಮಾಡಿದ್ರು ಅವರು ಒಂದು ಬಾರಿ. ಈಗ ಎಲ್ಲರೂ ರೈತರ ಪರವಾಗಿ ಈ ಭಾಗದ ಒಂದು ನೀರಾವರಿ ಸೌಲಭ್ಯಗಳು ದೊರಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಏನಿದೆ ನಾನು ಅರ್ಥ ಮಾಡ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಒಂದು ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ಯುವಕರಿಗೆ ಉದ್ಯೋಗದ ಅವಶ್ಯಕತೆ ಏನಿದೆ ಅನ್ನೋದು ನನಗೆ ಅರ್ಥವಾಗ್ತದೆ. ಈಗ ಉದಾಹರಣೆಗೆ ಒಂದು ಹೆಣ್ಣು ಮಗಳು ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿದ್ದೇನೆ, ಒಂದು ಕೆಲಸ ಕೊಡಿಸಿ ಅಂತೇಳಿ ಒಂದು ಅರ್ಜಿ ಕೊಟ್ಟರು. ಇವತ್ತು ಹಲವಾರು ನಮ್ಮ ರೈತ ಕುಟುಂಬದ ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳು ಸಹ ಇವತ್ತು ವಿದ್ಯೆಯಲ್ಲಿ ಯಾರಿಗಿಂತ ಕಡಿಮೆ ಏನಿಲ್ಲ, ವಿದ್ಯೆ ಕಲ್ತಿದ್ದಾರೆ, ನೀವು ಕಲಿಸಿದ್ದೀರಿ. ಆದರೆ ಆ ಮಕ್ಕಳ ಒಂದು ಉದ್ಯೋಗಕ್ಕೆ ನಿರೀಕ್ಷೆಗಳಿಗೆ ನಾವು ಸರ್ಕಾರಗಳ ಕೆಲಸ ಮಾಡ್ಲಿಕ್ಕಾಗಿಲ್ಲ. ನಾನು ಏನಾದರೂ ಮಾಡಿ ಈಗ ಸಿಕ್ಕಂತ ಅವಕಾಶದಲ್ಲಿ ಈ ಕೆಲವು ಭಾಗದಲ್ಲಿ ನಮ್ಮ ತುಮಕೂರು ಜಿಲ್ಲೆ ಇರ್ಬೋದು, ಮಂಡ್ಯ, ಹೀಗೆ ಹಲವಾರು ಪ್ರದೇಶಗಳಲ್ಲಿ ಕೆಲವು ಕೈಗಾರಿಕೆಗಳನ್ನ ಒಂದು ಖಾಸಗಿಯವರಿಂದ ನಿರ್ಮಾಣ ಮಾಡಿಸ್ಬೇಕು ಅನ್ನೋದಕ್ಕೆ ಸ್ವಲ್ಪ ಚರ್ಚೆ ಮಾಡ್ತಾ ಇದ್ದೇನೆ. ಇನ್ನು ಎರಡು ತಿಂಗಳು ನಾನು ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಏನು ಪ್ರಾರಂಭ ಮಾಡಿದ್ದೇನೆ, ವಿಷಯಗಳನ್ನು ತಿಳ್ಕೊತಾ ಇದ್ದೇನೆ ದೆಹಲಿನಲ್ಲಿ. ಏನಾದರೂ ಮಾಡಿ ನಮ್ಮ ಯುವಕರಿಗೆ ಉದ್ಯೋಗವನ್ನು ದೊಡ್ಡ ಮಟ್ಟದಲ್ಲಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಯೋಜನೆಗಳನ್ನು ತರಬೇಕು ಅಂತ ಇದ್ದೇನೆ. ಆ ಭಗವಂತ ಆಂಜನೇಯ ಸ್ವಾಮಿ ಆಶೀರ್ವಾದ, ನಿಮ್ಮಗಳ ಒಂದು ಶ್ರಮದಲ್ಲಿ ನಮಗೇನು ಶಕ್ತಿ ತುಂಬಿದ್ದೀರಿ, ಆದಷ್ಟು ನಮ್ಮ ಯುವಕರ ಉದ್ಯೋಗವನ್ನು ಸರಿಪಡಿಸಲಿಕ್ಕೆ, ನಮ್ಮ ರೈತರ ಬದುಕನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಯೋಜನೆಗಳನ್ನು ತರಬೇಕು ಅಂತ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇವತ್ತೇನು ಕೊಟ್ಟಿದ್ದೀರಿ, ಅದನ್ನು ನಿಮಗೆ ದಾರೆ ಎರೀತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಶುಭ ಹಾರೈಸಿ ಇವತ್ತು ತಮ್ಮ ಇಲ್ಲ ನನಗೆ ಇವತ್ತು ಪಾಂಡವಪುರದಲ್ಲಿ ನಮ್ಮ ರೈತರ ಜೊತೆಯಲ್ಲಿ ಭತ್ತ ನಾಟಿಕೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟವ್ರೆ. ಅಲ್ಲಿ ಭತ್ತ ನಾಟಿ ಮಾಡಿ ರೈತರ ಜೊತೆನೆ ಇವತ್ತು ಮುದ್ದೆ ಊಟ, ಅವರೆಕಾಳು ಸಾರು ಮುದ್ದೆ ಊಟ ರೈತರ ಜೊತೆಲೇ ಮಾಡಬೇಕು ಅಂತ ಹೇಳಿ ಅಲ್ಲಿ ಕಾರ್ಯಕ್ರಮ ನಿಗದಿ ಮಾಡ್ಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹತ್ತುವರೆ ಒಳಗೆ ಇರ್ಬೇಕಲ್ಲಿ. ಅದಕ್ಕೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಇಲ್ಲಿ ನಿಮ್ಮ ಆಸೆಯನ್ನು ನೆರವೇರಿಸಿ ಮತ್ತು ಅಲ್ಲಿ ರೈತರ ಜೊತೆ ಪಾಲ್ಗೊಳ್ಳೋಣ ಅಂತಕ್ಕಂಥದ್ದಕ್ಕೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಇನ್ನೊಂದು ಬಾರಿ ಸ ಸ ಬೇರೆ ಸಮಯ ಫ್ರೀ ಸಿಗ್ತಾ ಬಂದು ಹೋಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ತಾಯಿ, ಎಲ್ಲರಿಗೂ ನಮಸ್ಕಾರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.